ನಮಸ್ಕಾರ ಮಕ್ಕಳೇ, ಇವತ್ತಿನ ವಿಡಿಯೋ ನಾಲ್ಕನೆಯ ತರಗತಿಯ ಪರಿಸರ ಅಧ್ಯಯನ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಭಾಗ 1, ಪಾಠ 9, ಆಹಾರ ಅಭ್ಯಾಸ. ಹಿಂದಿನ ವಿಡಿಯೋಗಳಲ್ಲಿ ಮಕ್ಕಳೇ ನಾವು ಈಗಾಗಲೇ 1ರಿಂದ 9ನೆಯ 8 ಪಾಠಗಳ ಬಗ್ಗೆ ವಿವರವನ್ನು ತಿಳಿದುಕೊಂಡಿದ್ದೇವೆ. ಇವತ್ತಿನ ವಿಡಿಯೋದಲ್ಲಿ 9ನೆಯ ಪಾಠವಾದ ಆಹಾರ ಅಭ್ಯಾಸ, ಈ ಪಾಠದ ವಿವರಣೆ ಮತ್ತು ಪಾಠದ ಮಧ್ಯದಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಪೂರ್ತಿ ವಿಡಿಯೋ ಮುಗಿಯುವವರೆಗೆ ವಾಚ್ ಮಾಡಿ ಮಕ್ಕಳೇ. ಈ ಪಾಠವನ್ನು ಕಲಿತ ನಂತರ ನಾನು ಆಹಾರವನ್ನು ಎಲ್ಲಿಂದ ಮತ್ತು ಹೇಗೆ ಪಡೆಯುತ್ತೇವೆ ಎಂಬುದನ್ನು ವಿವರಿಸುವೆ. ಸಾಮೂಹಿಕ ಭೋಜನ ಮಾಡುವ ಸಂದರ್ಭಗಳನ್ನು ಗುರುತಿಸುವೆ. ಅಲ್ಲಿ ಅನುಸರಿಸಬೇಕಾದ ಕ್ರಮಗಳನ್ನು ರೂಢಿಸಿಕೊಳ್ಳುವೆ. ಆಹಾರ ಮತ್ತು ಸಾಂಸ್ಕೃತಿಕ ವೈವಿಧ್ಯವನ್ನು ಮೆಚ್ಚುವೆ. ನಿನ್ನ ಜಿಲ್ಲೆಯ ಹಾಗೂ ಸುತ್ತಲಿನ ಜಿಲ್ಲೆಯ ಆಹಾರ ಮತ್ತು ಸಾಂಸ್ಕೃತಿಕ ವೈವಿಧ್ಯವನ್ನು ತಿಳಿಯುವೆ. ಆಹಾರವನ್ನು ಕುರಿತು ದೀಪಾಳೊಂದಿಗೆ ನಾನು ಚರ್ಚಿಸಿದ ಕೆಲವು ವಿಷಯಗಳು ನಿನಗೂ ಮನದಟ್ಟಾಗಿವೆ ಎಂದುಕೊಂಡಿದ್ದೇನೆ. ನಮಗೆಲ್ಲ ಅತ್ಯಗತ್ಯವಾದ ಆಹಾರ ಎಲ್ಲಿಂದ ಮತ್ತು ಹೇಗೆ ಬರುತ್ತದೆ ಯೋಚಿಸಿರುವೆಯಾ? ಮುಂದೆ ಕೊಟ್ಟಿರುವ ಚಿತ್ರಗಳನ್ನು ಗಮನಿಸು. ಇಲ್ಲಿ ಆಹಾರದ ಹಾದಿಯನ್ನು ತೋರಿಸಿದೆ. ಈ ಹಾದಿಯನ್ನು ಅನುಕ್ರಮವಾಗಿ ಗುರುತಿಸು. ಯಾವ ಚಿತ್ರದ ನಂತರ ಯಾವುದು ಬರಬೇಕೆಂದು ಕ್ರಮ ಸಂಖ್ಯೆ ಹಾಕಿ ತೋರಿಸು. ಪ್ರತಿಯೊಂದು ಚಿತ್ರದ ಬಗ್ಗೆಯೂ ಒಂದು ವಾಕ್ಯವನ್ನು ಅಲ್ಲಿರುವ ಖಾಲಿ ಜಾಗದಲ್ಲಿ ಬರೆಯೆ. ಮಕ್ಕಳೇ, ಇಲ್ಲಿ ಚಿತ್ರಗಳು ಮತ್ತು ಖಾಲಿ ಜಾಗವನ್ನು ಕೊಟ್ಟಿದ್ದಾರೆ, ಅದರಲ್ಲಿ ನಾವು ಬರಿತಾ ಹೋಗಿದ್ದೇವೆ. ಮೊದಲನೆಯ ಚಿತ್ರದಲ್ಲಿ ರೈತರು ಬೆಳೆದ ಬೆಳೆಯನ್ನು ಮಾರುತ್ತಿರುವುದು. ಎರಡನೆಯದಾಗಿ ರೈತರು ಬೆಳೆದ ಬೆಳೆಗಳನ್ನು ಅಥವಾ ಧಾನ್ಯಗಳನ್ನು ಗಾಳಿಗೆ ತೂರಿ ಧಾನ್ಯಗಳು ಮತ್ತು ಕಸ ಕಡ್ಡಿಗಳನ್ನು ಬೇರ್ಪಡಿಸುವುದು. ಇನ್ನು ಅಮ್ಮನು ಅಡಿಗೆ ಮಾಡುತ್ತಿರುವುದು. 4, ಕಿರಾಣಿ ಅಂಗಡಿಯಿಂದ ತಾಯಿ ಮತ್ತು ಮಗಳು ದಿನಸಿ ಖರೀದಿಸುತ್ತಿರುವುದು. ರೈತನು ಪೈರಿಗೆ ಗೊಬ್ಬರ ಹಾಕುತ್ತಿರುವುದು. ತಾಯಿಗೆ ಮಗನು ತರಕಾರಿಗಳನ್ನು ತೊಳೆದು ಕೊಡುತ್ತಿದ್ದಾನೆ. ತಾಯಿ ತರಕಾರಿ ಕತ್ತರಿಸುತ್ತಿದ್ದಾಳೆ. ರೈತನು ಬೆಳೆದ ಆಹಾರ ಧಾನ್ಯಗಳನ್ನು ಹೊರ ರಾಜ್ಯದ ಮಾರುಕಟ್ಟೆಗೆ ಸಾಗಿಸುತ್ತಿರುವುದು. ಕುಟುಂಬದ ಎಲ್ಲ ಸದಸ್ಯರು ಒಟ್ಟಿಗೆ ಕುಳಿತು ಊಟ ಮಾಡುತ್ತಿರುವುದು. ರೈತನು ಬೆಳೆದ ಆಹಾರ ಧಾನ್ಯಗಳನ್ನು ಊರಿನ ಮಾರುಕಟ್ಟೆಗೆ ಸಾಗಿಸುತ್ತಿರುವುದು. ಇನ್ನು ದಿನಸಿಗಳು ವ್ಯಾಪಾರಿ ಅಂಗಡಿಗೆ ಬರುತ್ತವೆ ಎಂಬುದನ್ನು ನಾವು ಈ ಕೊಟ್ಟಂತಹ ಚಿತ್ರಗಳ ಮುಖಾಂತರವಾಗಿ ನೋಡಿದ್ದೇವೆ. ಈಗ ಮೊದಲಿಗೆ ಇವುಗಳನ್ನು ಕ್ರಮವಾಗಿ ನೋಡ್ತಾ ಹೋಗೋಣ ಬನ್ನಿ ಮಕ್ಕಳೇ. ಇಲ್ಲಿ ಕ್ರಮ ಸಂಖ್ಯೆಗಳನ್ನು ಹಾಕಿದ್ದೇನೆ, ಅವುಗಳ ಮುಖಾಂತರವಾಗಿ ಇವುಗಳ ಕ್ರಮವಾಗಿ ನಾವು ವಿವರಿಸಬಹುದು. ಇನ್ನು ನಿನ್ನ ಮನೆಯಲ್ಲಿ ಬಳಸುವ 10 ಆಹಾರ ವಸ್ತುಗಳನ್ನು ಪಟ್ಟಿ ಮಾಡು. ಈ ಆಹಾರ ವಸ್ತುಗಳು ಎಲ್ಲಿಂದ ಬಂದವು ಎಂಬುದನ್ನು ಬರೆ. ಆಹಾರ ವಸ್ತುಗಳು ದೊರೆಯುವ ಸ್ಥಳ: ಜೋಳ ದಿನಸಿ ಅಂಗಡಿ, ಗೋಧಿ ದಿನಸಿ ಅಂಗಡಿ, ರಾಗಿ ದಿನಸಿ ಅಂಗಡಿ, ಉದ್ದು ದಿನಸಿ ಅಂಗಡಿ, ಟೊಮ್ಯಾಟೊ ತರಕಾರಿ ಮಾರುಕಟ್ಟೆ, ಬದನೆಕಾಯಿ ತರಕಾರಿ ಮಾರುಕಟ್ಟೆ, ಹಣ್ಣುಗಳು ಹಣ್ಣಿನ ಮಾರುಕಟ್ಟೆ, ಸೊಪ್ಪು ತರಕಾರಿ ಮಾರುಕಟ್ಟೆ, ದ್ರಾಕ್ಷಿ ಗೋಡಂಬಿ ದಿನಸಿ ಅಂಗಡಿ, ಮೆಣಸಿನಕಾಯಿ ತರಕಾರಿ ಮಾರುಕಟ್ಟೆ. ನಿನ್ನ ಮನೆಯಲ್ಲಿ ಪ್ರತಿದಿನವೂ ತಯಾರಿಸುವ ಅಡುಗೆಯನ್ನು ಇಲ್ಲಿ ಬರೆ. ಹಾಗೆಯೇ ನಿನ್ನ ಮನೆಯಲ್ಲಿ ಆಚರಿಸುವ ಹಬ್ಬಗಳಲ್ಲಿ ಮಾಡುವ ಅಡುಗೆಯನ್ನು ಬರೆ. ಪ್ರತಿದಿನ ಮಾಡುವ ಅಡುಗೆ: ರೊಟ್ಟಿ ಮತ್ತು ಪಲ್ಯ, ಚಪಾತಿ ಮತ್ತು ಪಲ್ಯ, ಅನ್ನ ಮತ್ತು ಬೇಳೆ ಸಾರು, ಉಪ್ಪಿಟ್ಟು, ಅವಲಕ್ಕಿ, ಮಂಡಕ್ಕಿ, ಮೊಸರನ್ನ, ಇಡ್ಲಿ ಇವೆಲ್ಲವೂ ಪ್ರತಿದಿನ ಮಾಡುವಂತಹವು. ಇನ್ನು ಹಬ್ಬದಲ್ಲಿ ಮಾಡುವ ಅಡುಗೆಗಳೆಂದರೆ ಹೋಳಿಗೆ, ಕಡಬು, ಪಾಯಸ, ಲಡ್ಡುಗಳು, ಹಪ್ಪಳ ಸಂಡಿಗೆ ಕರೆಯುವುದು, ಸೀಕರಣೆ, ಕಟ್ಟಿನ ಸಾರು, ಶಾವಿಗೆ ಪಾಯಸ. ನಿನ್ನ ಮನೆಯಲ್ಲಿ ಎಲ್ಲ ಹಬ್ಬಗಳಲ್ಲೂ ಒಂದೇ ವಿಧದ ಅಡುಗೆ ತಯಾರಿಸುತ್ತಾರೆಯೇ? ಇಲ್ಲವಾದಲ್ಲಿ ವಿವಿಧ ಹಬ್ಬಗಳಲ್ಲಿ ಮಾಡುವ ವಿಶೇಷ ಅಡುಗೆಗಳನ್ನು ಬರೆ. ಹಬ್ಬಗಳ ಹೆಸರು, ತಯಾರಿಸುವ ವಿಶೇಷ ಆಹಾರ: ದೀಪಾವಳಿ ಹೋಳಿಗೆ, ಕರಚಿಕಾಯಿ, ದಸರಾ ಕಡಬು, ಯುಗಾದಿ ಬೇವು ಬೆಲ್ಲ ಶಾವಿಗೆ, ನಾಗರ ಪಂಚಮಿ ಲಡ್ಡುಗಳು, ಅಳ್ಳಿಟ್ಟು ವಿಶೇಷವಾಗಿದೆ. ಗಣೇಶ ಚತುರ್ಥಿಯಲ್ಲಿ ನಾವು ಗೋಧಿ ಪಾಯಸವನ್ನು, ಮೋದಕ, ಲಡ್ಡುಗಳು, ಕರ್ಜಿಕಾಯಿಗಳನ್ನು ಮಾಡುತ್ತೇವೆ. ನಿನ್ನ ಪಟ್ಟಿಯನ್ನು ನಿನ್ನ ಗೆಳೆಯರ ಪಟ್ಟಿಯೊಂದಿಗೆ ಹೋಲಿಸಿ ನೋಡು. ನಿನ್ನ ಮತ್ತು ಗೆಳೆಯರ ಮನೆಯಲ್ಲಿ ತಯಾರಿಸುವ ವಿಶೇಷ ಅಡುಗೆಯನ್ನು ಹೋಲಿಸು. ನೀನೇನು ತಿಳಿದೆ ಇಲ್ಲಿ ಬರೆ. ಕೆಲವರು ಹಬ್ಬಗಳಲ್ಲಿ ಹೋಳಿಗೆ, ಕಡುಬು ಮಾಡಿದರೆ ಮತ್ತೆ ಕೆಲವರು ಪಾಯಸ, ಖೀರು, ಇನ್ನಿತರ ಸ್ವೀಟ್ಗಳನ್ನು ನಾವು ಮಾಡೋದನ್ನು ನೋಡಬಹುದು ಮಕ್ಕಳೇ. ನೀನು ಉತ್ಸವ, ಜಾತ್ರೆ, ಉರುಸು ಮುಂತಾದ ಕಡೆ ಊಟವನ್ನು ಮಾಡಿರುವೆಯಾ? ಬಾ, ನಮ್ಮೂರಿನ ಜಾತ್ರೆಗೆ ಹೋಗೋಣ. ಅಗೋ ಅಲ್ಲಿ ನೋಡು, ಎಲ್ಲರೂ ಒಟ್ಟಾಗಿ ಮೆರವಣಿಗೆಯಲ್ಲಿ ಹೋಗುತ್ತಿದ್ದಾರೆ. ತಮಟೆಯ ಸದ್ದು ಜೋರಾಗಿದೆ. ಹುಲಿವೇಷ, ಕೀಲು ಕುದುರೆಗಳು ನೆರೆದವರಿಗೆ ಮನರಂಜನೆ ನೀಡುತ್ತಿವೆ. ಜಾತ್ರೆಯಲ್ಲಿ ನೆರೆದ ಎಲ್ಲರಿಗೂ ಊರವರೆಲ್ಲ ಸೇರಿ ಸಾಮೂಹಿಕ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಷ್ಟೊಂದು ಜನರಿಗೆ ಊಟದ ವ್ಯವಸ್ಥೆ ಮಾಡಲು ಜನರೆಲ್ಲ ಸಹಕರಿಸಿದ್ದಾರೆ. ಊರ ಜನರೆಲ್ಲರೂ ತಮಗೆ ಸಾಧ್ಯವಾದಷ್ಟು ಹಣ, ದವಸ ಧಾನ್ಯ, ಸೌದೆ ಇತ್ಯಾದಿಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ. ಕೆಲವರು ಒಂದುಗೂಡಿ ಅಡುಗೆಯನ್ನು ತಯಾರಿಸಿದ್ದಾರೆ. ನಾನಾ ತರಹದ ಸಿಹಿ ಅಡುಗೆಗಳನ್ನು ತಯಾರಾಗಿವೆ. ಬಾ, ನಾವು ಊಟ ಮಾಡೋಣ. ಊಟದ ನಂತರ ಕೆಲವರು ಊಟದ ಎಲೆಗಳನ್ನು ತೆಗೆದು ಸ್ವಚ್ಛ ಮಾಡುತ್ತಿದ್ದಾರೆ. ನಾವು ಸೇರಿಕೊಳ್ಳೋಣ. ಜಾತ್ರೆಯಲ್ಲಿ ಭಾಗವಹಿಸಿದ ಎಲ್ಲರೂ ಸಂತೋಷದಿಂದ ಹಿಂದಿರುಗುತ್ತಿದ್ದಾರೆ. ಎಲ್ಲರೂ ಒಟ್ಟಿಗೆ ಕೆಲಸ ಹಂಚಿಕೊಂಡು ಒಟ್ಟಿಗೆ ಮಾಡಿ ಊಟ ಮಾಡಿದ ತೃಪ್ತಿ ಅವರಿಗಿದೆ.
ನೀನು ಈ ರೀತಿಯ ಸಾಮೂಹಿಕ ಭೋಜನಗಳಲ್ಲಿ ಭಾಗವಹಿಸಿ ಊಟ ಮಾಡಿರಬಹುದು. ಅಂತಹ ಸಂದರ್ಭಗಳ ಯಾವುವು? ನೀನು ಪಾಲ್ಗೊಂಡ ಒಂದು ಸಾಮೂಹಿಕ ಭೋಜನವನ್ನು ವಿವರಿಸು. ಮದುವೆ ಸಮಾರಂಭಗಳು, ಜಾತ್ರಾ ಮಹೋತ್ಸವದಲ್ಲಿ ಸಾಮೂಹಿಕ ಪ್ರಸಾದ ಸೇವೆಯಲ್ಲಿ, ಆಮೇಲೆ ಶ್ರೀಮಂತ ಗೃಹ ಪ್ರವೇಶ ಕಾರ್ಯಗಳಲ್ಲಿ ನಾವು ಪಾಲ್ಗೊಂಡಿದ್ದೆನು. ಇನ್ನು ಮಕ್ಕಳೇ, ಇದು ನೀವು ಹೋದಂತಹ ಈ ಸಾಮೂಹಿಕ ಭೋಜನಗಳ ಬಗೆಗೆ ಬರೆಯಿರಿ. ನೀನು ಭಾಗವಹಿಸಿದ ಜಾತ್ರೆಯ ಅನುಭವ ಬರೆ. ನಮ್ಮ ಊರಿನಲ್ಲಿ ಮೂಗ ಬಸವೇಶ್ವರ ಜಾತ್ರೆ ಯುಗಾದಿ ದಿನದಂದು ನಡೆಯುತ್ತದೆ. ಇದು ಪ್ರತಿ ವರ್ಷ ನಡೆಯುತ್ತಿದ್ದು, ಇದನ್ನು ಊರಿನ ಗ್ರಾಮಸ್ಥರೆಲ್ಲರೂ ಸೇರಿ ಸಾಯಂಕಾಲ ರಥೋತ್ಸವ ಕಾರ್ಯಕ್ರಮ ಜರುಗುತ್ತದೆ. ಜಾತ್ರೆಯಲ್ಲಿ ತೂಗು ಉಯ್ಯಾಲೆಗಳು, ಆಟದ ವಸ್ತುಗಳು, ಗೃಹ ಬಳಕೆಯ ವಸ್ತುಗಳು ದೊರೆಯುತ್ತವೆ. ಇಲ್ಲಿ ಪ್ರಸಾದ ವ್ಯವಸ್ಥೆಯೂ ಇರುತ್ತದೆ. ನಮ್ಮ ಮನೆಯಲ್ಲಿ ಎಲ್ಲರೊಂದಿಗೆ ಜಾತ್ರೆಯಲ್ಲಿ ಸಾಮಾನುಗಳ ಖರೀದಿಯಲ್ಲಿ ಪಾಲ್ಗೊಳ್ಳುವೆ. ಇನ್ನು ಸಾಮೂಹಿಕ ಭೋಜನ ಸಂದರ್ಭದಲ್ಲಿ ಅನುಸರಿಸಬೇಕಾದ ಕ್ರಮಗಳ ಪಟ್ಟಿ ಇಲ್ಲಿದೆ, ಗಮನಿಸು. ಅಡುಗೆಗೆ ಬಳಸುವ ಸಾಮಗ್ರಿಗಳು, ಪಾತ್ರೆ ಮತ್ತು ನೀರು ಶುದ್ಧವಾಗಿರಬೇಕು. ಅಡುಗೆಗೆ ಮಾಡುವವರು ಮತ್ತು ಬಡಿಸುವವರು ಶುಚಿಯಾಗಿರಬೇಕು. ಸ್ವಚ್ಛ ಬಟ್ಟೆಗಳನ್ನು ತೊಟ್ಟಿರಬೇಕು. ಉಗುರುಗಳನ್ನು ಕತ್ತರಿಸಿರಬೇಕು. ಕೂದಲನ್ನು ಬಟ್ಟೆಯಿಂದ ಕಟ್ಟಿರಬೇಕು. ಊಟ ಮಾಡುವ ಸ್ಥಳ ಧೂಳು ಹಾಗೂ ಕ್ರಿಮಿಕೀಟಗಳಿಂದ ಮುಕ್ತವಾಗಿರಬೇಕು. ಕುಡಿಯಲು ಶುದ್ಧ ನೀರನ್ನು ಒದಗಿಸಬೇಕು. ಅಡುಗೆ ಮಾಡುವ ಸ್ಥಳ ಸ್ವಚ್ಛವಾಗಿರಬೇಕು. ತಯಾರಿಸಿದ ಆಹಾರದೊಳಗೆ ಕೀಟ ಪ್ರಾಣಿಗಳು ಬೀಳದಂತೆ ಎಚ್ಚರ ವಹಿಸಬೇಕು. ಅಡುಗೆ ಮಾಡುವ ಸ್ಥಳಗಳಲ್ಲಿ ಗಾಳಿ ಬೆಳಕು ಬರುವಂತಿರಬೇಕು. ಶಾಲೆಯಲ್ಲಿನ ಬಿಸಿಯೂಟ ಒಂದು ಸಾಮೂಹಿಕ ಭೋಜನ. ನೀನು ಬಿಸಿಯೂಟ ಸೇವಿಸುವಾಗ ಅನುಸರಿಸುವ ಕ್ರಮಗಳು ಅನ್ನು ಇಲ್ಲಿ ಬರೆ. ಶುದ್ಧವಾದ ನೀರಿನಿಂದ ಕೈಗಳನ್ನು ಮತ್ತು ತಟ್ಟೆಯನ್ನು ತೊಳೆದುಕೊಳ್ಳುತ್ತೇನೆ. ಸರದಿ ಸಾಲಿನಲ್ಲಿ ಕುಳಿತು ದೇವರಿಗೆ ನಮಸ್ಕರಿಸಿ ಊಟವನ್ನು ಮಾಡುತ್ತೇನೆ. ನಂತರ ತಟ್ಟೆಯನ್ನು ತೊಳೆದು ಕೈಗಳನ್ನು ತೊಳೆದುಕೊಂಡು ನೀರನ್ನು ಕುಡಿಯುವೆ. ವಿವಿಧ ಪ್ರದೇಶಗಳಲ್ಲಿ ವಾಸಿಸುವ ಜನರು ವಿವಿಧ ರೀತಿಯ ಆಹಾರ ಪದ್ಧತಿಗಳನ್ನು ಅನುಸರಿಸುತ್ತಾರೆ ಎಂದು ನಿನಗೆ ಗೊತ್ತೇ? ಉದಾಹರಣೆಗೆ ಉತ್ತರ ಕರ್ನಾಟಕ, ಬೆಳಗಾವಿ, ಬೀದರ್ ಮುಂತಾದ ಜಿಲ್ಲೆಗಳಲ್ಲಿ ಜೋಳದಿಂದ ಮಾಡಿದ ಅಡುಗೆಗಳೇ ಹೆಚ್ಚು. ಅಂತೆಯೇ ಮಂಗಳೂರು, ಉಡುಪಿಯಂತಹ ಕರಾವಳಿ ಜಿಲ್ಲೆಗಳಲ್ಲಿ ಮೀನಿನ ಅಡುಗೆ ವಿಶೇಷ. ಇದನ್ನು ಮಂಡ್ಯ, ಮೈಸೂರು ಮುಂತಾದ ಮೈದಾನ ಪ್ರದೇಶಗಳಲ್ಲಿನ ಜಿಲ್ಲೆಗಳಲ್ಲಿ ಅಕ್ಕಿ, ರಾಗಿಯನ್ನೇ ಹೆಚ್ಚಾಗಿ ಬಳಸುವರು. ಓದಿ ತಿಳಿ. ಆಯಾ ಪ್ರದೇಶಗಳಲ್ಲಿ ದೊರೆಯುವ ಆಹಾರ ವಸ್ತುಗಳಿಗೆ ಅನುಗುಣವಾಗಿ ಅಲ್ಲಿನ ಆಹಾರ ಕ್ರಮ ಇರುತ್ತದೆ. ತಮ್ಮ ಪ್ರದೇಶ ಅಥವಾ ಕುಟುಂಬದ ಆಚರಣೆ ಬೆಳೆದು ಬಂದು ಹಿಂದಿನ ಪದ್ಧತಿಗಳಿಗೆ ಅನುಗುಣವಾಗಿ ವಿವಿಧ ಆಹಾರ ಕ್ರಮಗಳನ್ನು ಅನುಸರಿಸುತ್ತಾರೆ.
ನಿನ್ನ ಜಿಲ್ಲೆಯ ವಿಶೇಷ ಅಡುಗೆಗಳನ್ನು ಬರೆ. ಮಕ್ಕಳೇ, ಇಲ್ಲಿ ನಾನು ನನ್ನ ಜಿಲ್ಲೆಯ ಅಡುಗೆ ವಿಶೇಷಗಳನ್ನು ಬರೆದಿದ್ದೇನೆ. ನೀವು ಸಹ ನಿಮ್ಮ ಜಿಲ್ಲೆಯ ವಿಶೇಷಗಳನ್ನು ಇಲ್ಲಿ ಬರೆಯಬಹುದು. ವಿವಿಧ ಬೇಳೆಗಳ ಹೋಳಿಗೆ, ಕಡುಬು, ಅಕ್ಕಿ ಪಾಯಸ, ಗೋಧಿ ಪಾಯಸ, ಕರ್ಜಿಕಾಯಿ, ಹಪ್ಪಳ, ಸಂಡಿಗೆ, ಬದನೆಕಾಯಿ ಪಲ್ಯ, ಖೀರು, ಕೋಸಂಬರಿ ವಿಶೇಷವಾಗಿ ನನ್ನ ಜಿಲ್ಲೆಯ ಅಡುಗೆಗಳು. ಈ ಥರ ಜಿಲ್ಲೆಯ ಆಹಾರ ಕ್ರಮಗಳನ್ನು ಗಮನಿಸಿರುವೆಯಾ? ಅಲ್ಲಿನ ಅಡುಗೆಗಳ ರುಚಿಯನ್ನು ಸವಿದಿರುವೆಯಾ? ನಿನ್ನ ಅನುಭವಗಳನ್ನು ಈ ಪಟ್ಟಿಯಲ್ಲಿ ಹಂಚಿಕೋ. ನನ್ನ ಚಿಕ್ಕಮ್ಮ ಬೆಂಗಳೂರಿನಲ್ಲಿದ್ದಾರೆ. ಅಲ್ಲಿ ಹೆಚ್ಚಾಗಿ ರಾಗಿ ಮುದ್ದೆ, ಅಕ್ಕಿ ರೊಟ್ಟಿ, ಚಪಾತಿ, ವಿವಿಧ ತರಕಾರಿ ಸೊಪ್ಪಿನ ಸಾರು, ಇಡ್ಲಿ, ಉಂಡೆಗಳು, ಮೋದಕ ಅತಿ ರುಚಿಯಾಗಿದ್ದು ಅವುಗಳನ್ನು ಸವಿದೆನು. ನಿಮಗಿದು ಗೊತ್ತೇ? ಒಂದು ದೊಡ್ಡ ಹೆಬ್ಬಾವು ಆಹಾರವಿಲ್ಲದೆ ಒಂದು ವರ್ಷ ಕಾಲ ಬದುಕಬಲ್ಲದು. ನೀನು ಸೇವಿಸಿದ ಆಹಾರದ ಹೆಚ್ಚಿನ ಭಾಗ ನಿನ್ನ ದೇಹವನ್ನು ಬೆಚ್ಚಗಿಡಲು ವ್ಯಯವಾಗುತ್ತದೆ. ಇನ್ನು ಹಣ್ಣುಗಳನ್ನು ಊಟಕ್ಕೆ ಮೊದಲು ತಿನ್ನುವುದು ಒಳ್ಳೆಯದು. ಇದರಿಂದ ಹಣ್ಣುಗಳಲ್ಲಿರುವ ಪೋಷಕಾಂಶಗಳು ಚೆನ್ನಾಗಿ ಜೀರ್ಣವಾಗಿ ರಕ್ತವನ್ನು ಸೇರುತ್ತವೆ. ಇನ್ನು ಹೆಚ್ಚಿನ ತರಕಾರಿಗಳನ್ನು ಬೇಯಿಸಿ ತಿನ್ನುವುದಕ್ಕಿಂತ ಹಸಿಯಾಗಿ ಅಥವಾ ಅರ್ಧ ಬೇಯಿಸಿ ತಿಂದರೆ ಒಳ್ಳೆಯದು. ತರಕಾರಿಗಳನ್ನು ಅತಿಯಾಗಿ ಬೇಯಿಸಿದಲ್ಲಿ ಅವುಗಳಲ್ಲಿರುವ ಪೌಷ್ಟಿಕಾಂಶಗಳು ನಾಶವಾಗುತ್ತವೆ. ನಂತರ ಮೂಲಂಗಿಯನ್ನು ಕ್ರಿಸ್ತಪೂರ್ವ 2278ರಲ್ಲೇ ಈಜಿಪ್ತಿನಲ್ಲಿ ಬೆಳೆಯುತ್ತಿದ್ದರು. ಸ್ವಾರಸ್ಯವೆಂದರೆ ಆಗ ಮೂಲಂಗಿಯ ಬಣ್ಣ ಕಪ್ಪಾಗಿತ್ತು. ಇನ್ನು ಯಾವುದೇ ಆಹಾರವನ್ನು ಹಿತವಾಗಿ ಮಿತವಾಗಿ ತಿನ್ನಬೇಕು ಅಲ್ವಾ ಮಕ್ಕಳೇ? ಅತಿ ಆಶೆಯಾಗಿ ನಾವು ಆಹಾರವನ್ನು ಮಿತವಿಲ್ಲದೆ ತಿಂದರೆ ನಾವು ನಾನಾ ರೋಗಗಳಿಗೆ ಈಡಾಗುತ್ತೇವೆ. ಅತಿಯಾಗಿ ತಿಂದಲ್ಲಿ ಅನಾರೋಗ್ಯ ಸಹ ಉಂಟಾಗುತ್ತದೆ. ಅಕ್ಕಿಯ ಮೇಲ್ಪದರದಲ್ಲಿ ಬಿ ಜೀವಸತ್ವ ವಿಪುಲವಾಗಿರುತ್ತದೆ. ಅಕ್ಕಿಯನ್ನು ಹೆಚ್ಚು ಪಾಲಿಷ್ ಮಾಡಿದರೆ ಬಿ ಜೀವಸತ್ವ ನಾಶವಾಗುತ್ತದೆ. ಆದ್ದರಿಂದ ನಾವು ಅಕ್ಕಿಯನ್ನು ಅನ್ನ ಮಾಡುವ ಸಂದರ್ಭದಲ್ಲಿ 2 ಸಲವಷ್ಟೇ ತೊಳಿಬೇಕು. ಹೆಚ್ಚು ಸಲ ನಾವು ಅಕ್ಕಿಯನ್ನು ತೊಳೆದರೆ ಅದರಲ್ಲಿರುವಂಥ ಬಿ ಜೀವಸತ್ವ ನಮಗೆ ನಮ್ಮ ಅಕ್ಕಿಯಿಂದ ನಾವು ಕಳೆದುಕೊಳ್ಳುತ್ತೇವೆ. ಒಂದು ಸೇಬು ಹಣ್ಣಿನಲ್ಲಿರುವ ಪೋಷಕಾಂಶಗಳು 2 ಬಾಳೆಹಣ್ಣಿನಲ್ಲಿ ಅಥವಾ 5 ಬೆಟ್ಟದ ನೆಲ್ಲಿಕಾಯಿಯಲ್ಲಿ ಇರುತ್ತದೆ. ನೋಡಿ ಮಕ್ಕಳೇ, ಒಂದು ಸೇಬು ಹಣ್ಣು ನಮ್ಮೆಲ್ಲರಿಗೂ ಸೇಬು ಹಣ್ಣು ಸೇವಿಸಲಿಕ್ಕೆ ಆಗದೇ ಇದ್ದಾಗ ನಾವು ಎರಡೇ ಎರಡು ಬಾಳೆಹಣ್ಣುಗಳನ್ನು ಸೇವಿಸಬಹುದು.
ನಮಗೆ 2 ಬಾಳೆಹಣ್ಣುಗಳನ್ನು ಸೇವಿಸಲು ಸಾಧ್ಯವಾಗದೇ ಇದ್ದಾಗ ನಮಗೆ ಹತ್ತಿರದಲ್ಲಿ ಸಿಗುವಂಥ 5 ಬೆಟ್ಟದ ನೆಲ್ಲಿಕಾಯಿಯನ್ನು ತಿಂದರೂ ಸಹ ಅದು ಒಂದು ಸೇಬು ಹಣ್ಣಿನಲ್ಲಿರುವಂಥ ಎಲ್ಲ ಪೋಷಕಾಂಶಗಳನ್ನು ಈ 5 ಬೆಟ್ಟದ ನೆಲ್ಲಿಕಾಯಿಗಳಲ್ಲಿ ನೋಡಬಹುದು. ಆದ್ದರಿಂದ ಹೀಗೆ ನಮಗೆ ಕೆಲವೊಂದು ಆಹಾರಗಳನ್ನು, ವಸ್ತುಗಳನ್ನು ನಮಗೆ ಕೊಂಡ್ಕೊಳ್ಳಿಕ್ಕೆ ಸಾಧ್ಯವಾಗದೇ ಇದ್ದಾಗ ಆದಷ್ಟು ನಮ್ಮ ಸುತ್ತಮುತ್ತಲಿರುವಂಥ ಹಣ್ಣು ಹಂಪಲುಗಳಲ್ಲಿ ಇರುವ ಪೋಷಕಾಂಶಗಳನ್ನು ತಿಳಿದುಕೊಂಡು ಅವುಗಳನ್ನು ಸರಿಯಾಗಿ ಉಪಯೋಗಿಸಿ ಅವುಗಳನ್ನು ನಾವು ಸೇವಿಸಿದರೆ ನಮಗೆ ಬರುವಂತಹ ಆಹಾರ ಈ ಸೇವನೆಯಿಂದ ಸಾಕಷ್ಟು ಲಾಭಗಳನ್ನು ಪಡೆಯಬಹುದು. ಇನ್ನು ಅನವಶ್ಯಕವಾದ ತಿಂಡಿ ತಿನಿಸುಗಳನ್ನು ತೆಗೆದುಹಾಕಿ ಈ ತರಕಾರಿ, ತೊಪ್ಪು, ಹಣ್ಣು ಹಂಪಲುಗಳು, ತರಕಾರಿಗಳನ್ನು ಸೇವಿಸಿದರೆ ನಾವು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಟುಕೊಳ್ಳಬಹುದು. ಮಕ್ಕಳೇ, ಈ ಪಾಠವು ನಿಮಗೆ ಅರ್ಥವಾಗಿದೆ ಅಂದ್ಕೊಂಡಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ, ಇದಕ್ಕೆ ಒಂದು ಸಬ್ಸ್ಕ್ರೈಬ್, ಶೇರ್ ಮಾಡು, ಲೈಕನ್ನು ಕೊಡಿ. ಈ ವಿಡಿಯೋವನ್ನು ವೀಕ್ಷಿಸಿದಂತಹ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.